ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಈ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ರಿಲೇಶನ್ಶಿಪ್ ಅಲ್ಲಿ ಏನ್ ನಡೆಯುತ್ತೆ, ಅದು ಹೇಗೆ ಜನರೇಟ್ ಆಗುತ್ತೆ, ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗ್ಲಿಕ್ಕೆ ಏನ್ ಕಾರಣ? ನೋಡಿ, ರಿಲೇಶನ್ಶಿಪ್ ಹಾಳಾಗೋದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ. ಸೊ ಅದು ಜನರೇಟ್ ಆಗ್ಬಾರ್ದು, ನಿಮ್ಮ ರಿಲೇಶನ್ಶಿಪ್ ಹಾಳಾಗಬಾರ್ದು ಅಂತ ಹೇಳಿದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಾರ್ದು ಅಂತ ಹೇಳಿದ್ರೆ ಈ 4 ಟಿಪ್ಸ್ ನ ನೆನಪಲ್ಲಿ ಇಟ್ಕೊಳ್ಳಿ. ಯಾರೆಲ್ಲ ರಿಲೇಶನ್ಶಿಪ್ ಚೆನ್ನಾಗಿರ್ಬೇಕು ಅಂತ ನೀವು ಇಷ್ಟಪಡ್ತೀರಿ, ಸೊ ಈ 4 ಮೇಜರ್ ಟಿಪ್ಸ್ ನ ಇಂಪ್ಲಿಮೆಂಟ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ನೋಡಿದ್ಮೇಲೆ ನಿಮಗೇನ್ ಅನ್ಸುತ್ತೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ವಿಡಿಯೋ ಎಲ್ರಿಗೂ ಶೇರ್ ಮಾಡಿ. ಮೇಜರ್ ಆಗಿರ್ತಕ್ಕಂಥ ಟಿಪ್ಸ್ ನ ನಾನು ಹೇಳಿಕೊರಟಿದ್ದೀನಿ. ಫಸ್ಟ್ ಟಿಪ್ಸ್ ಏನು ಅಂತ ಹೇಳಿದ್ರೆ, ನೀವು ಸರಿಪರಿಯಾಗಿ ಹೇಳದೆ ಇರ್ಬೋದು, ಅಂದ್ರೆ ಸ್ಪಷ್ಟವಾಗಿ ಮಾತನಾಡದೆ ಇರೋದು. ನಿಮ್ಮ ಪಾರ್ಟ್ನರ್ಗೆ ನೀವೇನೇ ಹೇಳಕ್ ಹೊರಡಿ, ಬಟ್ ಅಲ್ಲಿ ಒಂದು ಕ್ಲಾರಿಟಿ ಕೊಟ್ಟು ಮಾತಾಡಿ. ಏನ್ ವಿಚಾರ ನಡೆದಿರುತ್ತೆ ಅಥವಾ ಏನ್ ಟಾಪಿಕ್ ನ ಮಾತಾಡಕ್ ಹೊರಟಿದ್ದೀರಿ, ಏನ್ ಪಾಯಿಂಟ್ ನ ನೀವು ಹೇಳಕ್ ಹೊರಟಿದ್ರಿ, ಅದನ್ನ ಕ್ಲಾರಿಟಿ ಕೊಡಿ. ನೀವು ಕನ್ಫ್ಯೂಷನ್ ಮಾಡಬೇಡಿ ಅವ್ರಿಗೆ. ಕನ್ಫ್ಯೂಷನ್ ಮಾಡಿದಾಗ ಅವರಿಗೆ ಎಲ್ಲೋ ಒಂದ್ ಕಡೆಗೆ ನಿಮ್ಮನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಉದಾಹರಣೆಗೆ, ಇದು ಕೈನಲ್ಲಿ ಇರೋದು ಮೈಕ್, ಇದನ್ನ ಮೈಕೆ ಅಂತ ಹೇಳ್ಬೇಕು. ಬಟ್ ಬೇರೆ ಏನಾರು ಹೇಳಕ್ ಹೋದಾಗ, ಬೇರೆ ವರ್ಡ್ ಯೂಸ್ ಮಾಡಿದಾಗ ಕನ್ಫ್ಯೂಸ್ ಆಗ್ಲಿಕ್ಕೆ ಶುರು ಆಗುತ್ತೆ. ಆಸ್ it is ಅಂದ್ರೆ ಸ್ಪಷ್ಟ ಇರ್ಬೇಕು, ನಿಮ್ಮ ಮಾತು ನಿಮ್ಮ ಅರ್ಥ ಸ್ಪಷ್ಟವಾಗಿರ್ಲಿ, ಮೊದಲನೇ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂದ್ರೆ, ಅಹಂಕಾರದ ಒಂದು ಡೊಂಗೆ ಅಂತ ಹೇಳ್ತೀವಿ. ಅಂದ್ರೆ ಯಾವ ಮನುಷ್ಯನಿಗೆ ಅಹಂಕಾರ ಇರುತ್ತೆ ಒಂದು ರಿಲೇಶನ್ಶಿಪ್ ಅಲ್ಲಿ, ಅಹಂಕಾರದ ಮದ್ದಲ್ಲಿ ಲೈಕ್ ಏನ್ ಮಾಡ್ತಾರೆ ಅಂದ್ರೆ, ಅವರು ಏನಾದ್ರೂ ಡಿಸಿಷನ್ ತಗೊಳ್ಬೇಕಂದ್ರೆ ತಮಗ್ ತಾವೇ ಡಿಸೈಡ್ ಮಾಡ್ಕೊಳ್ತಾರೆ. ಅವ್ರಿಗೆ ಹೇಳ್ಬೇಕು ಅನ್ನೋದು ಕಾಯೋದಿಲ್ಲ. ಅಂಡ್ ಅವ್ರಿಗೂ ಒಂದು ಮನಸ್ಥಿತಿ ಇದೆ, ಅವ್ರಿಗೂ ಕೇಳ್ಬಿಟ್ಟು ಮಾಡೋಣ ಅನ್ನೋದು ಕಾಯಲ್ಲ. ಅವ್ರಿಗೆ ಹೇಳಿದ್ರು ಅಷ್ಟೇ, ಹೇಳಿದೆ ಹೋದ್ರೆ ನಾನಿದ್ರೆ ಅಂದ್ರೆ ಅಹಂಕಾರ ಇರುತ್ತೆ ಅವ್ರಿಗೆ, ರೈಟ್? ಅಹಂಕಾರ ಇದ್ದಾಗ ಏನಾಗತ್ತೆ, ಸೆಲ್ಫ್ ಡಿಸಿಷನ್ ತಗೊಳಕ್ ಹೋಗ್ತೀರಿ. ಅವಾಗ ಜೊತೆಗಿರೋರಿಗೆ ಆಸ್ it is ನಿಮ್ ತರ ಅವ್ರಿಗೂ ಒಂದ್ ಮನಸ್ಥಿತಿ ಇರುತ್ತೆ, ಅವ್ರಿಗೆ ಬೇಜಾರಾಗತ್ತೆ, ಒಂದೇ ಒಂದ್ ಮಾತು ಕೇಳಿಲ್ವಲ್ಲ ನಮ್ಗೆ ಅಂತೇಳಿ. ಸೊ ಹಂಗಿರ್ಬೇಕಾದ್ರೆ ಅಲ್ಲಿ ಲೈಕ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಇದು ನೆನಪಲ್ಲಿ ಇಟ್ಕೊಂಡು ನೀವು ವಿಚಾರ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ, ಅರ್ಥ ಮಾಡ್ಕೊಳ್ಳೋದೇನೆ ಕೇಳಿಸ್ಕೊಳ್ಳೋದು. ಏನ್ ಹೇಳಕ್ ಹೊರಟಿದ್ದಾರೆ ನಮ್ ಜೊತೆಗಿರೋರು, ಯಾವ ವಿಚಾರಕ್ಕೆ ಏನ್ ಮಾತಾಡ್ತಿದ್ದಾರೆ, ಅದು ಸರಿಯಾ ತಪ್ಪಾ ಅಂತ ಅರ್ಥ ಮಾಡ್ಕೊಳ್ಳೋದೇನೆ ನಿಮಗ್ ನೀವು ತಪ್ಪು ತಿಳ್ಕೊಳ್ಳೋದಲ್ಲ, ನಿಮಗ್ ನೀವು ರಾಂಗ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಲ್ಲ. ನೀವ್ ಹೆಂಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಹಾಗೆ ಅವ್ರು ಅರ್ಥ ಆಗ್ತಾ ಹೋಗ್ತಾರೆ. ಹೇಗೆ ಅರ್ಥ ಆಗ್ತಾರೆ ಹಾಗೆ ಆ ಮನುಷ್ಯ ನಿಮಗೆ ಕ್ಲಾರಿಟಿ ಕಾಣ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಅದಕ್ಕೇನೆ ಅಪೋಸಿಟ್ ಅಲ್ಲಿ ಇದ್ದಂತವ್ರು ಏನ್ ಹೇಳಕ್ ಹೊರಟಿದ್ದಾರೆ ಫಸ್ಟ್ ಕೇಳಿಸ್ಕೊಳ್ಳಿ, ರೈಟ್? ಕೇಳಿಸ್ಕೊಂಡ್ಮೇಲೆ ತಾನೇ ನಿಮ್ಗೆ ಗೊತ್ತಾಗತ್ತೆ, ಒಂದು ಕ್ಲಾರಿಟಿ ಸಿಗತ್ತೆ. ಕ್ಲಾರಿಟಿ ಸಿಕ್ಕ ಮೇಲೆ ತಾನೇ ನಿಮ್ಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರೋಕ್ ಸಾಧ್ಯ. ಇದು ಒಂದಕ್ಕೊಂದು ಲಿಂಕ್ ಇರುತ್ತೆ ಸ್ನೇಹಿತರೆ. ಸೊ ಆ ಕಾರಣಕ್ಕೆ ಇದು ತುಂಬಾ ಮುಖ್ಯ ಇರುತ್ತೆ. ನೀವು ಈಗ ಏನ್ ಹೇಳಕ್ ಹೊರಟಿದ್ದಾರೆ, ಅವ್ರು ಏನ್ ಹೇಳಕ್ ಹೊರಟಿದ್ದಾರೆ ಅದನ್ನ ಕ್ಲಿಯರ್ ಆಗಿ ನೀವೇನು ಕೇಳಿಸ್ಕೊಳ್ತೀರಾ, ಸ್ಪಷ್ಟವಾಗಿ ಕೇಳಿಸ್ಕೊಳ್ತೀರಾ. ನಿಮಗ್ ನೀವೇನೇನೋ ಅರ್ಥ ಮಾಡ್ಕೊಂಡು ನಿಮಗ್ ನೀವೇನೇನೋ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ಅಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಏನ್ ಹೇಳ್ತಾರೆ ಫಸ್ಟ್ ಕೇಳಿಸ್ಕೊಳ್ಳಿ, ಅಂಡ್ ನೀವೇನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ರೆ ಅದನ್ನು ಕ್ಲಾರಿಟಿ ಕೊಡಿ. ಅವಾಗ ಮ್ಯಾಕ್ಸಿಮಮ್ ಒಂದು 80% ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರಲ್ಲ ಸ್ನೇಹಿತರೆ. Next point, self judgement. ಏನ್ ಸೆಲ್ಫ್ ಜಡ್ಜ್ಮೆಂಟ್ ತಗೊಳ್ತೀವಿ, ನಮಗ್ ನಾವೇ ಶಿಕ್ಷೆ ಕೊಟ್ಕೊಳ್ಳಂಗ್ ಲೆಕ್ಕಾಚಾರ. ಯಾವುದೇ ಕಾರಣಕ್ಕೂ ನಾವೇ ಊಹಾಪೋಹ ಅನ್ಕೊಂಡು ತಲೆ ಒಳಗಡೆ ಏನೇನೋ ಅವ್ರ ಬಗ್ಗೆ ಕಲ್ಪನೆ ಮಾಡ್ಕೊಳ್ಕೂಡ್ದು ಆಕ್ಚುಲಿ, ರೈಟ್? ನಿಮಗ್ ಮನ್ಸಲ್ಲಿ ಡೌಟ್ ಇದೆಯಾ ಅಥವಾ ಏನಾದ್ರು ಕೇಳ್ಬೇಕಾ, ನೇರವಾಗಿ ಕೇಳಿ, ನೇರವಾಗಿ ಮಾತಾಡಿ, ಆವಾಗ ಒಂದು ಕ್ಲಾರಿಟಿ ಬರುತ್ತೆ. ನಿಮಗ್ ನೀವೇ ಸೆಲ್ಫ್ ಜಡ್ಜ್ಮೆಂಟ್ ತಗೊಂಡು ಡಿಸಿಷನ್ ತಗೋಬೇಡಿ, ಅವ್ರ ಬಗ್ಗೆ ರಾಂಗ್ ಆಗಿ ತಿಳ್ಕೊಬೇಡಿ.
ಇಷ್ಟು ಈ ಮೇಜರ್ 4 ಟಿಪ್ಸ್ ತುಂಬಾ ಮುಖ್ಯ ಇರುತ್ತೆ. ಒಂದು ರಿಲೇಶನ್ಶಿಪ್ ಅಲ್ಲಿ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಾರ್ದು ಅಂದ್ರೆ ಇವನ್ನ ಫಾಲೋ ಮಾಡ್ಬೇಕು ಇಬ್ರು ಕೂಡ, ಒಬ್ಬ ವ್ಯಕ್ತಿ ಅಲ್ಲ. ಇಲ್ಲಿ ರಿಲೇಶನ್ಶಿಪ್ ಅಂತ ಬಂದಾಗ ಇಬ್ರು ವ್ಯಕ್ತಿಗಳು ಇರ್ತಾರೆ. ಅಲ್ಲಿ ಫ್ರೆಂಡ್ಸ್ ಇರ್ಬೋದು, ಹಸ್ಬೆಂಡ್ ಅಂಡ್ ವೈಫ್ ಇರ್ಬೋದು, ಲವರ್ಸ್ ಇರ್ಬೋದು, ಸಂಬಂಧಿಕರು ಇರ್ಬೋದು. ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳಿದ್ರೆ ಈ 4 ಟಿಪ್ಸ್ ನ ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ಸಂಬಂಧ ಸರಿ ಇರುತ್ತೆ. ನಿಮಗೆ ಯಾವ ಪಾಯಿಂಟ್ ಇಷ್ಟ ಆಯ್ತು, ಎಲ್ಲಾ ಪಾಯಿಂಟ್ ಇಷ್ಟ ಆದ್ರೆ ಎಲ್ಲಾ ಪಾಯಿಂಟ್ ಅಂತ ನೀವು ಅಲ್ಲಿ ಮೆನ್ಷನ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ಟೇಟಸ್ ನ ಇಟ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.